ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿಗಳ ಒಂದು ವರ್ಧಂತಿ ಇರುವಂಥದ್ದು. ಅದೇ ಥರ ಮತ್ತು ಎಲ್ಲ ಕಡೆಯೂ ಕೂಡ ಈ ಒಂದು ವರ್ಧಂತಿ ಮಹೋತ್ಸವವನ್ನು ಆಚರಣೆಯನ್ನು ಮಾಡೇ ಮಾಡ್ತಾರೆ. ಇದು ಆಗಲೇ ಶುರು ಆಗಿದೆ. ಈಗ ಮೊನ್ನೆನೇ, ಇವತ್ತು ಕೊನೆಯ 6ನೇ ತಾರೀಕು ಕೊನೆ ದಿವಸ ನೋಡ್ರಿ. ಈ ದಿವಸ ಏನಪ್ಪ ಅಂತಂದರೆ 430ನೇ ವರ್ಷದ ವರ್ಧಂತಿ ಮಹೋತ್ಸವವನ್ನು ಆಚರಣೆ ಮಾಡ್ತಾರೆ. ಅದ್ರ ಜೊತೆಗೆ 404ನೇ ವರ್ಷದ ಪಟ್ಟಾಭಿಷೇಕವನ್ನು ಸಂಭ್ರಮವನ್ನು ಕೂಡ ಈ ದಿವಸ ಮಾಡ್ತಾರೆ ರಾಘವೇಂದ್ರ ಸ್ವಾಮಿಯವ್ರದ್ದು. ಕಲಿಯುಗದ ಕಾಮಧೇನು ಅಂತಲೂ ಕರೀತಾರೆ. ಮತ್ತು ಕಷ್ಟದಲ್ಲಿದ್ದವರ ಕಾಮಧೇನು ಶ್ರೀ ರಾಘವೇಂದ್ರ ಸ್ವಾಮಿಗಳು. ಕಷ್ಟದಲ್ಲಿರುವವ್ರನ್ನ ಕೂಡ ಕಷ್ಟ ಪರಿಹಾರ ಮಾಡ್ತಾರೆ. ಮತ್ತು ಅದೇ ಥರ ಅವರನ್ನು ನಂಬಿಕೊಂಡವ್ರಿಗೆ ಏನಪ್ಪ ಅಂದ್ರೆ ಯಾವುದೇ ಒಂದು ಆತಂಕ ಇಲ್ದಿರ ಅವರ ಜೀವನ ಸಾಗುತ್ತೆ ಅಂತಲೂ ನಂಬಿಕೆ ಇದೆ. ತುಂಬ ಜನರಿಗೆ ಇದು ನಿದರ್ಶನನೂ ಹೌದು. ಮತ್ತು ಏನಂತಂದ್ರೆ ಅನುಭವಕ್ಕೂ ಬಂದಿರ್ಬೋದು ಕೆಲವ್ರಿಗೆ ಅಂತಲೇ ಅನ್ಕೊತೀನಿ. ಆದಷ್ಟು ಸಾಕಷ್ಟು ಸೇವೆಗಳನ್ನು ಮಾಡ್ತಾರೆ ಈ ಒಂದು ರಾಘವೇಂದ್ರ ಸ್ವಾಮಿಗಳಿಗೆ. ಆದರೆ ಕೆಲವೊಂದು ಏನಪ್ಪ ಅಂತಂದ್ರೆ ಸೇವೆಗಳು ಏನಂದ್ರೆ ಅತ್ಯಂತ ಒಂದು ಕಷ್ಟಗಳನ್ನು ಕಳೆದು ಅವ್ರ ನೆಮ್ಮದಿನೂ ಸಿಗುತ್ತೆ, ಮತ್ತು ಏನೋ ಒಂದು ನೆಮ್ಮದಿ ಆನಂದ ಅಂತಲೇ ಹೇಳ್ಬೋದು ನೋಡ್ರಿ. ಈ ಕೆಲವೊಂದು ಸೇವೆ ಒಳಗೆ ನೋಡ್ರಿ ವಿಶೇಷ ಅಂತಲೇ ಹೇಳ್ಬೋದು, ಮತ್ತು ಜಲ್ದಿ ಫಲ ಕೊಡುವಂಥದ್ದು ಅಂತಲೇ ಹೇಳ್ಬೋದು. ತುಂಬ ಜನರು ಮಾಡೇ ಮಾಡ್ತಾರೆ. ಅದು ಯಾವುದಪ್ಪ ಅಂತಂದ್ರೆ ಹೆಜ್ಜೆ ನಮಸ್ಕಾರ. ನೀವು ಇವತ್ತಿನ ದಿವಸನಾದರೂ ಪ್ರಾರಂಭ ಮಾಡ್ಬೋದು, ಅಥವಾ ನೀವು ಮತ್ತೆ ಗುರುವಾರ ಇದ್ದಾಗನೂ ನೀವು ಪ್ರಾರಂಭ ಮಾಡ್ಬೋದು ಈ ಒಂದು ಹೆಜ್ಜೆ ನಮಸ್ಕಾರ ಸೇವೆಯನ್ನು. ಇದರದ್ದು ಕೆಲವೊಂದು ನಿಯಮಗಳು ಮತ್ತು ಇದನ್ನು ಯಾವ ಥರ ಮಾಡೋದು ಮತ್ತು ಈ ಒಂದು ಸೇವೆಯಿಂದ ನಮಗೇನು ಇದಾಗುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿರಿ. ಯಾವುದಾದ್ರೂ ನೀವು ಹತ್ತಿರ ಇರುವಂಥ ಒಂದು ರಾಘವೇಂದ್ರ ಸ್ವಾಮಿಯವರ ಮಠದಲ್ಲಿ ಈ ಒಂದು ಸೇವೆಯನ್ನು ಮಾಡಿದ್ರೆ ನೀವು ನಿಮಗೇನಪ್ಪ ಅಂದ್ರೆ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹನೂ ಸಿಗುತ್ತೆ, ಮತ್ತು ರಾಯರ ಒಂದು ಕೃಪೆಗೆ ನೀವು ಪಾತ್ರರಾಗ್ತೀರಿ ಅನ್ನೋದರಲ್ಲಿ ಸಂಶಯನೇ ಇಲ್ಲ ನೋಡಿರಿ. ಸಕಲ ಏನಪ್ಪ ಅಂದರೆ ನಮ್ಮ ಕಷ್ಟ ಎಲ್ಲ ಕಳೆದು ನಮ್ಗೆ ನೆಮ್ಮದಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಪ್ರತಿನಿತ್ಯ ಕೂಡ ನೀವು ಏನಂತಂದ್ರೆ ಆ ನಂತರ ನೆನೆಸ್ಕೊಳ್ತೀರ ರಾಯರನ್ನು ಈ ಥರ ಒಂದು ಮಾಡಿದ್ರೆ. ಜನ್ಮದಿನದ ಒಂದು ಈ ಒಂದು ಸೇವೆ ನೋಡಿರಿ, ನಂಬಿಕೆ ಇಟ್ಟು ನಾವು ಮಾಡಿದ್ರಪ್ಪ ಅಂದ್ರೆ ನಮಗೆ ಫಲ ಖಂಡಿತ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು ಒಳ್ಳೆ ಫಲ ಕೂಡ ಸಿಗುತ್ತೆ. ಅದು ಯಾವ ಥರ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದೊಳಗೆ ಹೇಳ್ತೀನಿ ನೋಡಿರಿ. ಮಾಡೋದಕ್ಕೇನಪ್ಪ ಅಂದ್ರೆ ಫಸ್ಟ್ ಶ್ರದ್ಧೆ ಭಕ್ತಿ ಎರಡೂ ಇರಬೇಕು ಅಂದ್ರೆ ಸಾಧ್ಯ ನೋಡಿರಿ. ಅದರಿಂದ ಏನಪ್ಪ ಅಂದ್ರೆ ನಮಗೊಂದು ಒಳ್ಳೆ ಫಲನ ಸಿಗುತ್ತೆ. ಕೆಲವೊಂದು ಸೇವೆಗಳನ್ನು ಮಾಡ್ತಾರೆ, ಅದರೊಳಗೆ ಈ ಒಂದು ಹೆಜ್ಜೆ ನಮಸ್ಕಾರ ಸೇವೆನೂ ಕೂಡ ಒಂದು ನೋಡಿರಿ. ನಿಮ್ಮ ಮನೆ ಹತ್ತಿರ ಇರುವಂಥ ರಾಘವೇಂದ್ರ ಸ್ವಾಮಿ ಮಠ ಯಾವ್ದು ಹತ್ತಿರ ಇರುವಂಥ ಮಠಕ್ಕೆ ಹೋಗಿ ನೀವು ಈ ಒಂದು ಸೇವೆಯನ್ನು ಮಾಡ್ಬೋದು ನೋಡಿರಿ. ಮತ್ತು ಏನಂತಂದ್ರೆ ಬೆಳಗ್ಗೆ ನೀವು ಶುಚಿರ್ಭೂತರಾಗಿ ಆ ನಂತರ ಹೋಗಿ ಮನೆಯಲ್ಲೆಲ್ಲ ಪೂಜೆ ಮಾಡ್ಕೊಂಡು ಫಸ್ಟ್ ಆ ನಂತರ ನೀವು ಮಠಕ್ಕೆ ಹೋಗಿ ನೀವು ಈ ಒಂದು ಸೇವೆಯನ್ನು ಸಲ್ಲಿಸುವಂಥದ್ದು ನಮಗೆ ಒಳ್ಳೆಯ ಒಂದು ಫಲಿತಾಂಶ ಸಿಗುತ್ತಂತಲೇ ಹೇಳ್ಬೋದು ನೋಡಿರಿ. ಮನೇಲಿ ಏನಪ್ಪ ಅಂದ್ರೆ ಫಸ್ಟ್ ನೀವು ಪೂಜೆ ಮಾಡ್ತಿರಲ್ಲ, ಒಂದೆರಡು ತುಪ್ಪದ ದೀಪವನ್ನು ಬೆಳಗಿಸಿ ಪೂಜೆ ಮಾಡಿರಿ. ಮೊದಲು ಮನೆ ದೇವ್ರ ಪೂಜೆ ಮತ್ತು ಗಣಪತಿ ಪೂಜೆ ಆದ ನಂತರ ಈ ಒಂದು ಪೂಜೆಯನ್ನು ಮಾಡುವಂಥದ್ದು. ಈ ಪೂಜೆ ಬಗ್ಗೆ ಒಂದಷ್ಟು ಮಾಹಿತಿ ಹಿಂದಿನ ವಿಡಿಯೋದಲ್ಲಿ ಕೂಡ ಇದೆ ನೋಡಿರಿ. ಇಲ್ಲ ನಿಮ್ಮ ತುಪ್ಪ ದೀಪ ಆಗಿಲ್ಲ ಅಂದರೆ ಕೊಬ್ಬರಿ ಎಣ್ಣೆ ದೀಪನಾದರೂ ಹಚ್ಕೋಬೋದು. ಗಣಪತಿ ಪೂಜೆ ಮತ್ತು ಮನೆ ದೇವ್ರ ಪೂಜೆ ಎಲ್ಲ ಮಾಡಿ ಆ ನಂತರ ನೀವು ರಾಯರಿಗೆ ಪೂಜೆ ಮಾಡಿ ಹೆಜ್ಜೆ ನಮಸ್ಕಾರ ಸೇವೆಯನ್ನು ಮಾಡಿದ್ರೆ ಒಳ್ಳೇದು ನೋಡಿರಿ. ಮಂಡಿಯೂರಿ ನಮಸ್ಕಾರ ಮಾಡುವಂಥದ್ದು ಇದು ರಾಯರ ಹತ್ತಿರ ಮಠದಲ್ಲಿ ಮಾಡುವಂಥದ್ದು. ನಾವು ಒಳ್ಳೆಯದನ್ನು ಪಡಿಬೇಕಪ್ಪ ಅಂತಂದ್ರೆ ನೋಡಿರಿ ನಮ್ಗೆ ಈ ಒಂದು ಹೆಜ್ಜೆ ನಮಸ್ಕಾರ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ನಮಗೇನಂದ್ರೆ ರಾಯರು ಒಂದು ನೆಮ್ಮದಿ ಸಂತೋಷ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ. ಮತ್ತು ಈ ಗುರುವಾರ ಮಿಸ್ ಆದರೆ ನೋಡಿರಿ ನೀವು ಮುಂದೆ ಒಂದು ಬೇರೆ ಗುರುವಾರ ಆದರೂ ಮಾಡ್ಕೋದು. ಒಟ್ಟಿನಲ್ಲಿ ಗುರುವಾರ ಶುರು ಮಾಡಿರಿ. 3 ಗುರುವಾರನಾದರೂ ಮಾಡಿರಿ, ಇಲ್ಲ ಅದಕ್ಕಿಂತ ಹೆಚ್ಚು ನಿಮಗೆ ಸಾಧ್ಯ ಆದ್ರೂ ಕೂಡ ಮಾಡ್ಕೋಬೋದು. ಅಟ್ಲೀಸ್ಟ್ 3. ಆ 3ರಲ್ಲಿ ಕೆಲವ್ರಿಗೆ ಏನಾದರೂ ಈ ಥರ ಏನಾದರೂ ಹೆಣ್ಮಕ್ಳಿಗೆ ಸಮಸ್ಯೆ ಆದಾಗ ಮಿಸ್ ಆಗುತ್ತೆ. ಹಾಗಿದ್ದಾಗ ನೀವೇನು ಮಾಡಬೇಕಪ್ಪ ಅಂದ್ರೆ ಒಂದು 2 ಗುರುವಾರನಾದರೂ ಈ ಒಂದು ಸೇವೆಯನ್ನು ಮಾಡಿದ್ರೆ ಒಳ್ಳೇದು ನೋಡಿರಿ. ಈ ಥರ ಒಂದು ಇರುತ್ತೆ ಇದು ಸೇವೆ. ಸತಿ ಏನಪ್ಪ ಅಂದ್ರೆ ರಾಯರ ಒಂದು ಈ ದಿನ ಏನಂದರೆ ಒಂದು ಹುಟ್ಟಿದ ದಿನನೇ ಗುರುವಾರ ವಿಶೇಷವಾಗಿ ಬಂದಿರೋದ್ರಿಂದ ನೋಡಿರಿ ನೀವು ಬೇಗನೆ ಇದನ್ನು ಮಾಡಿಕೊಂಡ್ರೂ ಒಳ್ಳೆಯದು. ಇಲ್ಲ ಅಂದರೆ ಮುಂದಿನ ಗುರುವಾರ ಅಂದರೆ ಕೆಲವ್ರಿಗೆಲ್ಲ ತೊಂದರೆ ಇರುತ್ತಲ್ಲ ಹೆಣ್ಮಕ್ಳಿಗೆ, ಅಂಥವ್ರಿಗೆಲ್ಲ ಮುಂದಿನ ಗುರುವಾರನೂ ನೀವು ಮಾಡಿಕೊಳ್ರಿ. ಅಂದರೆ ಶುರು ಮಾಡೋದು ಇವತ್ತಿನ ದಿವಸ ಲೇಖನ ಬರೆಯೋಕ್ಕಾದ್ರೂ ಶುರು ಮಾಡಿ. ರಾಯರದ್ದು ಲೇಖನ ಪುಸ್ತಕ ಇರುತ್ತೆ ನೋಡಿರಿ, ಅದನ್ನು ಶುರು ಮಾಡ್ಬೋದು. ಮತ್ತು ಇದನ್ನು ಶುರು ಮಾಡಿರಿ. ಇದ್ರೊಳಗೆ ನಾನು ಏನಂದರೆ ಹೆಜ್ಜೆ ನಮಸ್ಕಾರದ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀನಿ. ಮಠಗಳಿಗೆ ಹೋಗಿ ಸಾಧ್ಯವಾದರೆ ನಿಮ್ಗೆ ಉಪವಾಸ ಸಾಧ್ಯ ಇದ್ದರೆ ಮಾಡಿರಿ, ಇಲ್ಲ ಅಂದರೆ ಏನು ಮಾಡಲೇಬೇಕಂತ ಇಲ್ಲ. ಯಾಕಂದರೆ ಕೆಲವ್ರಿಗೆ ಏಜ್ಡ್ ಇರ್ತಾರೆ ಮತ್ತು ಅವ್ರಿಗೆ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಳೋದಿರುತ್ತೆ, ಅಂಥವ್ರಿಗೆಲ್ಲ ಸಾಧ್ಯ ಆಗಂಗಿಲ್ಲ. ಹಾಗಾಗಿ ಅವರು ಮಠಕ್ಕೆ ಭೇಟಿ ನೀಡಿ ನೀವು ಆ ಹೆಜ್ಜೆ ನಮಸ್ಕಾರ ಆದಮೇಲೆ ಬಂದಮೇಲೆ ನೀವು ಏನಾದರೂ ತೊಗೊಬೋದು ಪ್ರಸಾದನ. ಖಂಡಿತ ನಿಮ್ಗೆ ಒಳ್ಳೆಯದು ಫಲಿತಾಂಶ ಸಿಗುತ್ತಂತಲೇ ಹೇಳ್ಬೋದು ನೋಡಿರಿ. ಗುರುವಾರ ದಿವಸ ಇದನ್ನ ಪ್ರಾರಂಭ ಮಾಡಬೇಕು. ಬೆಳಗ್ಗೆ ಬೇಗ ಎದ್ದು ಶುದ್ಧರಾಗಿ ಅದೇ ಹೇಳಿದ್ನೆಲ್ಲ ಪೂಜೆ ಎಲ್ಲ ಮುಗಿಸಿ ಆ ನಂತರ ನೀವು ಈ ಒಂದು ವ್ರತವನ್ನು ಕೈಗೊಳ್ಳುವಂಥದ್ದು ನೋಡಿರಿ. ಅತ್ಯಂತ ವಿಶೇಷ ಅಂತಲೇ ಹೇಳ್ಬೋದು. ಎಷ್ಟು ಹಾಕಬೇಕು ಅಂತ ಹೇಳೋದಾದರೆ 2 ಗುರುವಾರ ಅಥವಾ 3 ಗುರುವಾರ ಮಾಡಿ ನಿಮ್ಮ ಶಕ್ತಿ ಅನುಸಾರ 1 ಅಥವಾ 3, 5, 7, 9, 11 ಎಷ್ಟು ಸಾಧ್ಯ ಅಷ್ಟು, ಅಂದರೆ ಶಕ್ತಿ ಅನುಸಾರ ನೀವು ಈ ಒಂದು ಹೆಜ್ಜೆ ನಮಸ್ಕಾರವನ್ನು ಮಾಡಬೇಕು. ಹೆಜ್ಜೆ ನಮಸ್ಕಾರ ಮಾಡಿ ಆ ನಂತರ ನಿಮಗೆ ಸಾಧ್ಯವಾದರೆ ಅಷ್ಟು ಮಾಡಿ, ಇಲ್ಲ ಜಾಸ್ತಿ ಆದರೂ ಮಾಡಿ. ನಿಮಗೆ ಮಂಡಿ ನೋವು ಈ ಥರ ಪ್ರಾಬ್ಲಮ್ ಇದ್ದರೆ ಸ್ವಲ್ಪ ಕಷ್ಟ, ಅಂಥವ್ರು ಏನು ಮಾಡ್ಬೇಕಂದ್ರೆ ಅದ್ರ ಬದಲಾಗಿ ನೀವು ಪ್ರದಕ್ಷಿಣೆ ಮಾಡ್ಬೋದು. ಪ್ರದಕ್ಷಿಣೆಯನ್ನು ಹಾಕಿ ನಿಮ್ಮ ಒಂದು ಸೇವೆಯನ್ನು ಮಾಡ್ಬೋದು ನೋಡಿರಿ. ಇಲ್ಲಾಂದರೆ ಈ ಥರ ಮಂಡಿ ನಮಸ್ಕಾರ ಸೇವೆಯನ್ನು ಮಾಡ್ಬೋದು. ಈ ಪಿಕ್ಚರಲ್ಲಿ ತೋರಿಸ್ತಾ ಇದ್ದೀನಿ. ಪ್ರಾರಂಭ ನಿಂತ್ಕೊಂಡು ನಮಸ್ಕಾರ ಮಾಡಿ, ಆನಂತರ ಮಂಡಿ ಊರಿ, ಆನಂತರ ನಮಸ್ಕಾರ ಮಾಡಿ ಮತ್ತೆ ಎದ್ದು ಈ ಥರ ಮಾಡೋದಿರುತ್ತೆ ನೋಡ್ರಿ. ಇದರಲ್ಲಿ ತೋರಿಸಿದ್ದೀನಿ, ನೋಡಿರ್ಬೋದು ನೀವು, ಗೊತ್ತಿರುತ್ತೆ, ಆದರೂ ಒಂದು ಇರಲಿ ಅಂತ ಒಂದು ಕ್ಲಿಪ್ಪು ಇದರಲ್ಲಿ ಹಾಕಿದ್ದೀನಿ ನಾನು. ಈ ಥರ ಒಂದು ರಾಯರಿಗೆ ಪ್ರಿಯವಾದ ಸೇವೆಗಳಲ್ಲಿ ಈ ಒಂದು ಹೆಜ್ಜೆ ನಮಸ್ಕಾರ ಸೇವೆಯನ್ನು ನೋಡ್ರಿ, ಅತ್ಯಂತ ಒಂದು ಇದನ್ನು ಪಡ್ಕೊಂಡೈತೆ ಅಂತಲೇ ಹೇಳ್ಬೋದು. ಭಾಳ ಜನ ಇದನ್ನು ಮಾಡೇ ಮಾಡ್ತಾರೆ, ಮಠದೊಳಗೆ ನೀವು ನೋಡಿರ್ಬೋದು.
ಅಲ್ಲಿ ಏನಪ್ಪ ಅಂದ್ರೆ ನೀವು ಸ್ವಲ್ಪ ಸಂಕಲ್ಪವನ್ನು ಮಾಡಿಕೊಂಡು ನೀವು ಏನಕ್ಕೆ ಮಾಡ್ತಾಯಿದ್ರೆ ಅದನ್ನೆಲ್ಲ ಅಂದ್ಕೊಂಡು ಶುರು ಮಾಡಿರಿ. ನೋಡಿರಿ, ನಿಮ್ಗೆ ಖಂಡಿತವಾಗಿ ಒಂದು ಒಳ್ಳೆಯ ಫಲಿತಾಂಶ ಸಿಗುತ್ತೆ. ಮತ್ತು ಆದಷ್ಟು ಏನಪ್ಪ ಅಂದ್ರೆ ನಿರ್ವಿಘ್ನವಾಗಿ ಎಲ್ಲ ನೆರವೇರಲಿ, ಪೂರ್ಣಗೊಳ್ಳಲಿ ಅಂತ ನೀವು ಮನಸ್ಸಲ್ಲಿ ಅಂದ್ಕೊಂಡು ನೀವೇನು ಅಂದ್ಕೊಂಡಿರ್ತೀರ ಅದನ್ನ ಅಂದ್ಕೊಂಡು ಶುರು ಮಾಡಿರಿ. ರಾಯರ ಒಂದು ನಾಮಸ್ಮರಣೆಯನ್ನು ಮಾಡ್ತಾ ಶುರು ಮಾಡಬೇಕು ನೋಡಿರಿ. ಇದರಿಂದ ಏನಪ್ಪ ಅಂದ್ರೆ ಆಮೇಲೆ ರಾಯರ ನಿಮ್ಗೆ ಯಾವ ಮಂತ್ರ ಬರುತ್ತೆ ನೋಡಿರಿ, ರಾಯರ ಒಂದು ಮಂತ್ರ ಓಂ ನಮೋ ರಾಘವೇಂದ್ರಾಯ ನಮಃ, ಇಷ್ಟು ಸಿಂಪಲ್ಲಾಗಿ ಆದರೂ ಆಯಿತು ಹೇಳ್ಕೊಂಡು ನೀವು hejje namaskara ಮಾಡಿದ್ರೆ ಇನ್ನೂ ಒಳ್ಳೇದು ನೋಡಿರಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಮಂತ್ರ ಹೇಳ್ಕೊಂಡು ಪಠಿಸಿದ್ರೆ ಒಳ್ಳೆಯದು. ಇದು ಬಂದಿಲ್ಲ ಅಂದರೆ ಅದು ಸಿಂಪಲ್ ಆಗಿರೋದಾದರೆ ಹೇಳ್ರಿ. ಇದು ಕೂಡ ಎಲ್ಲರಿಗೂ ಗೊತ್ತಿರುವಂಥ ಒಂದು ಪ್ರಚಲಿತ ಫೇಮಸ್ ಮಂತ್ರ ಅಂತಲೇ ಹೇಳ್ಬೋದು ರಾಘವೇಂದ್ರ ಸ್ವಾಮಿಗಳದ್ದು. ಗೊತ್ತಿಲ್ಲ ಅಂದ್ರೆ ಅಷ್ಟಾದ್ರೂ ನೀವು ಹೇಳ್ಕೊಬೋದು. ಹೇಳಿ hejje namaskaraವನ್ನು ಮಾಡಿದ್ರೆ ನೋಡಿರಿ, ನಮ್ಮ ಒಂದು ಏನೇ ಕಷ್ಟ ಇದ್ರೂ ರಾಯರು ಅದನ್ನು ಕಮ್ಮಿ ಮಾಡ್ತಾರೆ. ಮತ್ತು ಅದ್ರ ಜೊತೆಗೆ ನಮಗೆ ತಕ್ಕಂಥ ಅನುಕೂಲ, ಮತ್ತು ನಮಗೆ ಲೇಟ್ ಆದರೂ ಕೂಡ ಒಳ್ಳೆಯ ಒಂದು ಫಲಿತಾಂಶ ಸಿಗುತ್ತಂತಲೇ ಹೇಳ್ಬೋದು. ನಿಮ್ಮ ಏನೇ ಕೌಟುಂಬಿಕ ಸಮಸ್ಯೆಗಳಿರಲಿ, ಹಣಕಾಸಿನ ಸಮಸ್ಯೆಗಿರಲಿ, ಮತ್ತು ನಮ್ಮ ಇಷ್ಟಾರ್ಥ ನೆರವೇರೋದು, ಯಾವುದೇ ಸಮಸ್ಯೆ ಇದ್ದರೂ ಕೂಡ ಇದರಿಂದ ಏನಪ್ಪ ಅಂದ್ರೆ ನಿಮಗೆ ಬೇಗ ಸಮಸ್ಯೆಗಳು ದೂರ ಆಗುತ್ತೆ. ರಾಯರು ನಮ್ಮ ಜೊತೆ ನಿಲ್ತಾರೆ, ರಾಯರ ಆಶೀರ್ವಾದ ಸಿಗುತ್ತೆ ಅಂತ. ಹೆಜ್ಜೆ ನಮಸ್ಕಾರದ ಪ್ರಯೋಜನನೂ ಕೂಡ ಹೆಚ್ಚು ಅಂತಲೇ ಹೇಳ್ಬೋದು. ಮಾಡಿದವ್ರಿಗೂ ಕೂಡ ಅದರ ಒಂದು ಅನುಭವ ಇರುತ್ತೆ. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು 4 ಗುರುವಾರ, 9 ಗುರುವಾರ, 7 ಗುರುವಾರ ಆದರೂ ಹಾಕ್ರಿ. ನೀವು ಒಟ್ಟಿನಲ್ಲಿ ಎಷ್ಟು ಸಾಧ್ಯನೋ ಅಷ್ಟು 2, 3 ನಿಮ್ಮ ಅನುಕೂಲಕ್ಕೆ ತಕ್ಕನಾಗಿ ಹೆಜ್ಜೆ ನಮಸ್ಕಾರವನ್ನು ಮಾಡ್ಕೊಂಡು ಬನ್ನಿರಿ. ಅದ್ರ ಫಲಿತಾಂಶ ಆಮೇಲೆ ನಿಮ್ಗೆ ಗೊತ್ತಾಗತ್ತಂತ ಹೇಳ್ತೀನಿ. ಮತ್ತು ಈ ಒಂದು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.